ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಮತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಗುರವೇ ನಮೋ ನಮಃ. ಬೇಕಾದವರೆಲ್ಲ ಕೈ ಬಿಟ್ಟಾಗ, ಧೈರ್ಯ ಕಳೆದುಕೊಂಡಾಗ, ಸೋಲುತ್ತೇವೆ ಅಂತ ನಾವು ಭಯಪಟ್ಟಾಗ, ಯಾವುದೇ ನಮಗೆ ಒಂದು ದಾರಿ ಕಾಣದಿದ್ದಾಗ ನಮ್ಮ ಒಂದು ಗೆಲುವಿನೆಡೆಗೆ ಮತ್ತ ಧೈರ್ಯ ತುಂಬುವ ಏಕೈಕ ಒಂದು ಮಂತ್ರ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ.
ಹಾ.
ಮತ್ತೆ ಅದೊಂದು ರಾಘವೇಂದ್ರ ಸ್ವಾಮಿಗಳೇನಾದ್ರೆ ಸಾಕು, ಎಲ್ಲವೂ ಸರಿ ಹೋಗುತ್ತೆ.
ಹ್ಮ್.
ಸೊ ಅಂತೆಯೇ ಇಲ್ಲಿ ನಮ್ಮ ಶ್ರೀನಿವಾಸರವರು ರಾಯರ ಭಕ್ತರೊಬ್ಬರು. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮತ್ತೆ ರಾಯರ ಬಗ್ಗೆ ಅನುಭವವನ್ನ ಹೇಳ್ಕೊಳ್ಳಿ.
ನಮಸ್ಕಾರ ಗುರುಜಿ, ನನ್ನ ಹೆಸರು ಶ್ರೀನಿವಾಸ್ ಅಂತ.
ಶ್ರೀ ಗುರುಭ್ಯೋ ನಮಃ.
ನಮ್ದು ಸ್ವಂತ ಊರು ಬಂದು ಹಾಸನ್ ಸೈಡು, ಹೊಳೆನರಸೀಪುರ ತಾಲೂಕು, ರಂಗೇನಹಳ್ಳಿ. ನಾವು ಈಗ ನಾವು ಇವಾಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದೀವಿ.
ಸರಿ. ಹಾ.
ನಾವು ಏನಪ್ಪಾ ಅಂತ ಅಂದ್ರೆ, ನಾನು ರಾಯರ್ನ ನಂಬಕ್ ಹಿಡ್ದು 2 ವರ್ಷ ಆಯ್ತು ಗುರುಜಿ. 2 ವರ್ಷ ಆಯ್ತು. 2 ವರ್ಷದಿಂದಲೂ ನಮ್ಮ ಮನೇಲಿ ಸ್ವಲ್ಪ ಬದಲಾವಣೆ ಆಗಿದೆ, ಸ್ವಲ್ಪ ಸ್ವಲ್ಪ.
ಹ್ಮ್ ಹ್ಮ್ ಹಾ.
ಮತ್ತೆ ರಾಯರು ಮೊದ್ಲು ನನಗೆ ರಾಯರ ಮೇಲೆ ನನ್ಗೆ ಅಷ್ಟು ನಂಬಿಕೆನೂ ಇರ್ಲಿಲ್ಲ. ರಾಯರ ದೇವಸ್ಥಾನ ಎಲ್ಲೇ ಸಿಕ್ಕಿದ್ರು ನಾನು ನಮಸ್ಕಾರನೂ ಮಾಡ್ತಾ ಇರ್ಲಿಲ್ಲ.
ಹಾ.
ನನ್ಗೆ ಅದು ಏನೋ ನಂಬಿಕೆನೂ ಇರ್ಲಿಲ್ಲ. ಒಂದ್ 2 ವರ್ಷದಿಂದ ಏನೋ ಯಾರು ಹೇಳಿರ್ಲಿಲ್ಲ. ಸ್ಟಾರ್ಟಿಂಗ್ ಹೋಗಿದ್ದು ನಾನು ರಾಯರ್ ಮಠಕ್ಕೆ 2 ವರ್ಷದ ಹಿಂದೆ ಹೋಗ್ಬೇಕಾರೆ ನನಗೆ ಇದ್ದಕ್ಕಿದ್ದಂಗೆ ರಾಯರ್ ಮಠಕ್ಕೆ ಹೋಗ್ಬಿಡ್ಬೇಕು ಅಂತ ಅನಿಸ್ಬಿಡ್ತು.
ಹ್ಮ್ ಹ್ಮ್. ಸರಿ ಸರಿ. ಹಾ.
ಅವ್ರೇ ಕರ್ಸ್ಕೊಂಡಿದ್ದು, ಇದ್ದಕ್ಕಿದ್ದಂಗೆ ಹೋಗ್ಬೇಕು ಅನಿಸ್ತು. ಯಾವಾಗ ಹೋಗಕ್ ಸ್ಟಾರ್ಟ್ ಮಾಡ್ದನೋ ಅವಾಗ್ಲಿಂದ ಈ ರಾಯರ್ ಮೇಲೆ ನನ್ಗೆ ಹೆವಿ ಭಕ್ತಿ ಆಗಕ್ ಸ್ಟಾರ್ಟ್ ಆಯ್ತು ನನಗೆ.
ಹ್ಮ್. ಅದೇ ನೀವು ಒಂದ್ಸತಿ ಹತ್ತದ್ಮೇಲೆ ಅದು ತಪ್ಪಲ್ಲ, ನೀವು ಹೋಗ್ತಾ ಇರ್ತೀರಿ. ಓಕೆ.
ನನಗೆ ಯಾವಾಗ ನಾನು ಹೊಳೆನರಸೀಪುರದಲ್ಲಿ ಇದ್ದಿದ್ದು ಅವಾಗ ನಾನು ಮೊದ್ಲು ನಮ್ಮೂರಲ್ಲಿ ನಮ್ ರೂಮ್ ಪಕ್ಕನೇ ರಾಯರ್ ಮಠ ಇತ್ತು.
ಹಾ ಹಾ ಹಾ.
ಆವಾಗ ಯಾವಾಗ ಡೈಲಿ ಹೋಗಕ್ ಸ್ಟಾರ್ಟ್ ಆದ್ನ ರಾಯರ್ ಮಠಕ್ಕೆ, ಅವಾಗ್ಲಿಂದ ಅವಾಗ ಏನ್ ಮಾಡಿದ್ರು, ಒಂದ್ ತಿಂಗಳು ಬಿಡ್ದನೆ ಹೋದೆ.
ಹಾ. ಹಾ.
ಒಂದ್ ತಿಂಗಳು ಬಿಡ್ದನೆ ಹೋದೆ. ಫಸ್ಟ್ ರಾಯರ್ ಮಠಕ್ಕೆ ಹೋಗ್ಬೇಕಾದ್ರೆ ಒಂದ್ ತಿಂಗಳು ಬಿಡ್ದನೆ ಹೋದಾಗ ಅವಾಗ ಏನ್ ಮಾಡಿದೆ, ಅವಾಗ ನಾನು ಮಂತ್ರಾಲಯಕ್ಕೆ ಅವರೇ ಕರೆಸ್ಕೊಂಡ್ರು.
ಸರಿ ಸರಿ.
ಅವರೇ ಕರೆಸ್ಕೊಂಡ್ರು, ಯಾಕೆಂದ್ರೆ ಅವ್ರ ಅಪ್ಪಣೆ ಇಲ್ದೆ ನಾವು ಹೋಗಕ್ಕಾಗಲ್ಲ.
ಕರೆಕ್ಟ್. ಎಸ್, ನಿಜ.
ಆಮೇಲೆ ನನಗೆ ರಾಯರು ಇದ್ದಾರೆ ಅಂತ ನನಗೆ ಯಾವಾಗ ನನ್ಗೆ ನಂಬಿಕೆ ಬಂತು ಅಂತ ಅಂದ್ರೆ ಗುರುಗಳೇ,
ಹೇಳಿ.
ನಾನು ಈಗ 2 ತಿಂಗಳಿಂದ ದೀಪಾವಳಿ ಹಬ್ಬ ನಡೀತಲ್ಲ, ದೀಪಾವಳಿ ಹಬ್ಬದ ಟೈಮಲ್ಲಿ, ದೀಪಾವಳಿ ಹಬ್ಬದ ದಿವಸ ನಾನು ರಾಯರ ಸೇವೆಗೆ ಒಂದ್ 5 ದಿನ ರಾಯರ ಸೇವೆ ಮಾಡ್ಬೇಕು ಅನ್ಕೊಂಡು ನಾನು Sankalpa ಮಾಡ್ಕೊಂಡು ಹೊಂಟೆ ಮಂತ್ರಾಲಯಕ್ಕೆ.
ಸರಿ.
ರಾಯರ Sankalpa ಮಾಡ್ಕೊಂಡು ಹೊಂಟಾಗ ದೀಪಾವಳಿ ಹಬ್ಬದ ದಿವಸ ಹೋದೆ. ಭಾನುವಾರ ದೀಪಾವಳಿ ಹಬ್ಬ ಅಲ್ವಾ ಇದ್ದಿದ್ದು, ಸೋಮವಾರದಿಂದ ನಾನು ರಾಯರ ಸೇವೆ ಸ್ಟಾರ್ಟ್ ಮಾಡಿದೆ.
ಹೌದು. ಏನೋ ಒಂದ್ Sankalpa ಮಾಡಿದ್ರಿ.
ಬೆಳಿಗ್ಗೆ 5 ಗಂಟೆಗೆ ಎದ್ದು ಬಾತ್ರೂಮ್ ಅಲ್ಲಿ ಒಂದ್ಸಲ ಸ್ನಾನ ಮಾಡಿದೆ. ಅಲ್ಲೊಂದ್ಸಲ ಸ್ನಾನ ಮಾಡ್ಬಿಟ್ಟು ಮತ್ತೆ ಮಡಿ ಉಟ್ಕೊಂಡು ನದಿಗೂ ಒಂದ್ಸಲ ಹೋಗ್ಬಿಟ್ಟು ಅಲ್ಲೂ ಸ್ನಾನ ಮಾಡಿದೆ.
ಹಾ ಹಾ ಸರಿ.
ಯಾಕೆ ಅಂದ್ರೆ ಫಸ್ಟು ನದಿ ಮುಟ್ಬೇಕು ಅಂತ ಅಂದ್ರೆ ನಾವು ಫಸ್ಟು ಒಂದ್ಸಲ ಸ್ನಾನ ಮಾಡ್ಬಿಟ್ಟು ಪವಿತ್ರ ಆಗ್ಬಿಟ್ಟು ಆಮೇಲೆ ನಾವು ನದಿ ಸ್ನಾನಕ್ಕೆ ಹೋಗ್ಬೇಕಂತೆ ಒಬ್ರು ಗುರುಗಳು ಹೇಳ್ತಾರೆ.
ಹೌದು.
ಆಗ ನದಿ ಸ್ನಾನಕ್ಕೆ ಹೋದೆ, ಸ್ನಾನ ಮಾಡಿದೆ. ಮೊದಲನೇ ದಿನ ರಾಯರ ದರ್ಶನ ಮಾಡ್ಬಿಟ್ಟು ಉರುಳು ಸೇವೆ ಎಲ್ಲ ಮಾಡಿದೆ. ಆಮೇಲೆ ನೆಕ್ಸ್ಟ್ ಹಂಗೆ 2 ದಿವಸ ಮಾಡಿದೆ. ಬುಧವಾರ ದಿವಸ ಒಂದು ಚಮತ್ಕಾರ ನಡೀತು
ಅಲ್ಲೇ ಮಂತ್ರಾಲಯದಲ್ಲೇ.
ಮಂತ್ರಾಲಯದಲ್ಲಿ. ಅದ್ ಏನಪ್ಪ ಅಂತ ಅಂದ್ರೆ, ನಾನು ಮಾಮೂಲಿ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ರಾಯರ ದರ್ಶನ ಮಾಡ್ಬಿಟ್ಟು 3 ಸುತ್ತು ಉರುಳು ಸೇವೆ ಎಲ್ಲ ಮಾಡಿ ಪ್ರದಕ್ಷಿಣೆ ಹಾಕಿ 8 ನಮಸ್ಕಾರ ಹಾಕಿ, ಅಲ್ಲಿ ಮಂಟಪ ಐತಲ್ಲ ಮಂತ್ರಾಲಯದಲ್ಲಿ, ಮಂಟಪ ಅದೆಲ್ಲ ಪ್ರವಚನ ನೀಡ್ತಾರಲ್ಲ ಸ್ವಾಮಿಗಳು, ಆ ಮಂಟಪದ ಹತ್ರ ಕೂತ್ಕೊಂಡು ನಾನು ಈ ರಾಯರದು ಅಷ್ಟೋತ್ತರ ಶತನಾಮಾವಳಿ ಐತೆ ನೋಡ್ರಿ, ಆ ಅಷ್ಟೋತ್ತರ ಶತನಾಮಾವಳಿಯ ನಾನು ಭಕ್ತಿಯಿಂದ ಪಠನೆ ಮಾಡಿ ಒಂದು ನೀವು ಸೆಕೆಂಡು ಕೂಡ ಆಗ್ಲಿಲ್ಲ. ಅಷ್ಟೋತ್ತರ ಶತನಾಮಾವಳಿ ಪಠನೆ ಮಾಡ್ದ ಒಂದು ಸೆಕೆಂಡ್ಗೆ ಏನಾಯ್ತು ಅಂತಂದ್ರೆ, ಮೊದಲನೇ ಮಂಗಳಾರತಿ ಜೋರಾಗಿ ಆಗಕ್ ಸ್ಟಾರ್ಟ್ ಆಯ್ತು. ಮೊದಲನೇ ಮಹಾಮಂಗಳಾರತಿ ಸುಬುಧೇಂದ್ರ ತೀರ್ಥರಿದ್ರಲ್ಲ, ಅವರು ಜೋರಾಗಿ ಮಹಾಮಂಗಳಾರತಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆವಾಗ ನನ್ಗೆ ಬಹಳ ಆಶ್ಚರ್ಯ ಆಗ್ಬಿಡ್ತು. ನಾನು ಅಷ್ಟೋತ್ತರ ಶತನಾಮಾವಳಿ ಪಠನೆ ಮಾಡಿದ್ ಮುಗಿಸಿದ ಒಂದ್ ಸೆಕೆಂಡ್ ಒಳಗಡೆ ಹಿಂಗಾಯ್ತಲ್ಲ ಅಂತ ನನ್ಗೆ ಅವಾಗ ಬಹಳ ಖುಷಿ, ಆಶ್ಚರ್ಯ ಆಗೋಯ್ತು ನನ್ಗೆ.
ಹೌದು, ನಿಮ್ಮಲ್ಲೇನೋ ಒಂದು ಅನುಭವ.
ಆಶ್ಚರ್ಯನೂ ಆಯ್ತು, ಮತ್ತೆ ಖುಷಿನೂ ಆಯ್ತು, ತುಂಬಾ ಖುಷಿ ಆಯ್ತು. ಆವಾಗ ನೆಕ್ಸ್ಟ್ ಗುರುವಾರ ರಾಯರ ವಾರ ಗುರುವಾರ ಏನಾಯ್ತು ಅಂತಂದ್ರೆ, ಮಾಮೂಲಿ ಗುರುವಾರನು ಹಿಂಗೆ ಸ್ನಾನ ಎಲ್ಲ ಮಾಡಿ ದರ್ಶನ ಮಾಡಿ ಉರುಳು ಸೇವೆ ಎಲ್ಲ ಮಾಡಿ 8 ನಮಸ್ಕಾರ ಮಾಡ್ಬಿಟ್ಟು ಸುಮ್ನೆ ಅಷ್ಟೋತ್ತರ ನಾಮ ಶತನಾಮಾವಳಿ ಪಠನೆ ಮಾಡ್ಬಿಟ್ಟು ಆಮೇಲೆ ಮಂಟಪದ ಹತ್ರ ಕೂತಿದ್ದೆ.
ಸರಿ.
ಏನ್ ಮಾಡ್ತಾ ಅಂತಂದ್ರೆ, ರಾಯರ ನಾಮಲೇಖನ ಬರೆಯಕ್ ಸ್ಟಾರ್ಟ್ ಮಾಡಿದೀನಿ. ಅದು ನಾಮಲೇಖನ ಬರೀತಾ ಕೂತಿದ್ದೆ.
ಆವಾಗ ಒಬ್ರು ಬ್ರಾಹ್ಮಣರು ಬಂದ್ಬಿಟ್ಟು ನನ್ನ ಕರ್ಕೊಂಡು ಏನಂತ ಕೇಳಿದ್ರು ಅಂದ್ರೆ, ನೀವು ಸ್ವಲ್ಪ ವಾಲಂಟಿಯರ್ಸ್ ಆಗಿ ರಾಯರು ಬೃಂದಾವನದ ಮುಂದ್ಗಡೆ ನಿಂತು ಸೇವೆ ಮಾಡ್ಬೇಕು, ಏನು ಅಂತ ಅಂದ್ರೆ ಭಕ್ತಾದಿಗಳನ್ನ ಬರೋರ್ನ ರಾಯರ ದರ್ಶನ ಮಾಡಿಸಿ ಮುಂದೆ ಕಳಿಸ್ಬೇಕು ಅಂತ ಹೇಳಿದ್ರು. ನನ್ ಪಕ್ಕ ಅಷ್ಟು ಜನ ಕೂತಿದ್ದಾರೆ, ಅವ್ರ ಯಾರನ್ನೂ ಮಾತಾಡಿಸ್ಲಿಲ್ಲ, ನನ್ನೊಬ್ಬನ್ನ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಅವರು ಸುಮಾರು ಎಷ್ಟು 2 ಅವರ್ 3 ಅವರ್ ಬೃಂದಾವನದ ಮುಂದ್ಗಡೆ ಕೆಲ್ಸ ಸೇವೆ ಮಾಡಿ ಅಂತ ಬಿಟ್ರು. ಆಗ ನನ್ಗೆ ತುಂಬಾನೇ ಖುಷಿ ಆಯ್ತು. ನಾನು ಮನ್ಸ್ ಅನ್ಕೊಂಡಿದ್ದೆ, ಇವ್ರು ಇಲ್ಲಿ ವಾಲಂಟಿಯರ್ಸ್ ಆಗಿ ಸೇವೆ ಮಾಡ್ತಾವ್ರಲ್ಲ, ಇದೇ ತರ ನನಗೂ ಮಾಡ್ಬೇಕಲ್ಲ ಅಂತ ನನ್ ಮನ್ಸು ಅಲ್ಲೇ ನನ್ಗೆ ಓದ್ ದಿಸ್ಲೆ ಹಂಗ ಅನಿಸ್ಬಿಡ್ತು ನನ್ಗೆ.
ಈ ತರ ನಮಗೂ ಸಿಗ್ಬೋದಾ ಅಂತೇಳಿ
ಸಿಗ್ಬೋದು ಅಂತ ಸಿಗ್ಲಿ, ಸಿಕ್ಕಿದ್ರೆ ಸಾಕಲ್ಲ ಅಂತ ಅನ್ಕೊಂಡಿದ್ದೆ. ಅದನ್ನ ರಾಯರು ಯಾವಾಗ ಗುರುವಾರ ನೆರವೇರಿಸಿದ್ರು, ಗುರುವಾರ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದ್ ನಡೀತು ಗುರುಗಳೇ, ಶುಕ್ರವಾರ ಏನ್ ನಡೀತು ಅಂತ ಅಂದ್ರೆ, ತಿರ್ಗಾ ಶುಕ್ರವಾರನು ರಾಯರ ಮುಂದ್ಗಡೆ ಬೃಂದಾವನದ ಮುಂದ್ಗಡೆ ಸೇವೆ ಮಾಡಕ್ಕೆ ನಿಲ್ಸಿದ್ರು ನಮ್ಮನ್ನ, ನನ್ನ ಒಂದ್ ಲೇಡಿನ ಇಬ್ರು.
ಸರಿ ಸರಿ.
ಆವಾಗ ನಿಲ್ಸಿದಾಗ ಟೈಮು ಬೆಳಿಗ್ಗೆ ಎಷ್ಟು 11 ಗಂಟೆಗೆ ಹೋದ ರಾಯರ ಮುಂದ್ಗಡೆ ಇದು ವಾಲಂಟಿಯರ್ಸ್ ಆಗಿ ಸೇವೆ ಮಾಡಕ್ಕೆ. ಆವಾಗ 12 ಗಂಟೆ ಊಟದ ಟೈಮು. ಅವರು ಲೇಡಿ ಏನ್ ಮಾಡಿದ್ರು, ಊಟ ಟೈಮಿಗೆ ಬನ್ನಿ ಊಟ ಮಾಡ್ಕೊ ಬರೋಣ, ಊಟ ಮಾಡ್ಕೊಬಿಟ್ಟು ಮತ್ತೆ ಬಂದ್ಬಿಟ್ಟು ಮಾಡೋಣ ಬನ್ನಿ ಹೊಟ್ಟೆ ಹಸಿತದೆ ಅಂತ ಲೇಡಿ ನನ್ ಕರೆದ್ರು. ನಾನು ತಡ್ರಿ 12 ಗಂಟೆಗೆ ಒಂದ್ಸಲ ಮಹಾಮಂಗಳಾರತಿ ಆಗುತ್ತೆ, ಆ ಮಹಾಮಂಗಳಾರತಿ ಮುಗಿಸ್ಕೊಂಡು ಹೋಗೋಣ ಊಟಕ್ಕೆ ಅಂತ ನಾನು ಅವ್ರಿಗೆ ಕನ್ವಿನ್ಸ್ ಮಾಡಕ್ಕೆ. ಅವರು ಅಯ್ಯೋ ಮಹಾಮಂಗಳಾರತಿ ಆಗಕ್ಕಂತ ಕಾಯ್ಕೊಂಡ್ ಕುತ್ಕೊಳಕ್ಕಾಗಲ್ಲ, ನನ್ಗೆ ಹೊಟ್ಟೆ ಎಷ್ಟು ನನ್ಗೆ ಸಂಕಟ ಆಯ್ತೈತೆ, ಬನ್ನಿ ನಿಮ್ದು ಅಮ್ಮೆ ಅಂತೀನಿ ಅಂತ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗ್ಬಿಟ್ರು.
ನಿಮ್ ಜೊತೆ
ನನಗೆ ಏನು ಅಂತ ಅಂದ್ರೆ, ಈಗ 12 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ, ಸುಬುಧೇಂದ್ರ ತೀರ್ಥವ್ರು ಮಹಾಮಂಗಳಾರತಿ ಮಾಡ್ತಾರೆ, ಅದನ್ನ ಮಿಸ್ ಮಾಡ್ಕೊಳ್ದೇನೆ ಹೋಯ್ತಾ ಇದೀನಲ್ಲ ಅಂತ ನನ್ನ ಮನಸ್ಸು ಕೊರಿಕೊಂಡು ನಾನು ಊಟಕ್ಕೆ ಹೋದೆ. ನಂಗೆ ಹಾಗೆ ಏನಾಯ್ತು ಅಂತ ಅಂದ್ರೆ, ಹೋದೆ ಹಂಗು ಊಟ ಮಾಡ್ಕೊಂಡೆ, ಅವ್ರು ನಾವು ಊಟ ಮಾಡ್ಕೊಂಡು ನಿಧಾನಕ್ಕೆ ಬಂದ ವಾಲಂಟಿಯರ್ ಸೇವೆ ಮಾಡಕ್ಕೆ ಬೃಂದಾವನದ ಮುಂದ್ಗಡೆಗೆ ನಾವು ಬಂದು ಸುಬುಧೇಂದ್ರ ತೀರ್ಥರು ಬಂದ್ಬಿಟ್ಟು ಮಹಾಮಂಗಳಾರತಿ ಮಾಡಿದ್ರು. ನೋಡಿದ್ರ ನನ್ ಮನ್ಸಲ್ಲಿ ಏನ್ ಕೊರಗಿತ್ತು ಆ ಕೊರಗು ರಾಯರ್ಗೆ ಅರ್ಥ ಆಗಿ ನನ್ನ ಆಸೆನ ನೆರವೇರಿಸಿದ್ರು. ಊಟ ಮಾಡ್ಕೊಂಡ್ ಬಂದ್ಮೇಲೆ ರಾಯರು ಹೋಗ್ ಊಟ ಮಾಡ್ಕೊಂಡ್ ಬರೋಗು, ನೀನ್ ಬರೋವರೆಗೂ ನಾನು ಮಹಾಮಂಗಳಾರತಿ ಮಾಡಿಸ್ಕೊಳಲ್ಲ ಅಂತ ಅವರು ನಿಶ್ಚಿತ ಮಾಡ್ಕೊಂಡಿದ್ರು ಅಂತ ಕಾಣಿಸುತ್ತೆ.
ಎಲ್ಲ ಅನ್ಕೊಂಡಿದ್ದು ಇದೆಲ್ಲ ಆಯ್ತು.
ಎಲ್ಲ ಆಯ್ತು ನೋಡ್ರಿ. ಬುಧವಾರ ಒಂದು ಚಮತ್ಕಾರ ನಡೀತು, ಗುರುವಾರ ಒಂದು ಚಮತ್ಕಾರ ನಡೀತು, ಶುಕ್ರವಾರ ಒಂದು ಚಮತ್ಕಾರ ನಡೀತು.
ಹ್ಮ್.
ಈಗ ಮೊನ್ನೆ ಗುರುವಾರ,
ಹಾ.
ಗುರುವಾರ ಏನ್ ನಡೀತು ಅಂದ್ರೆ ಸೇಮ್ ಈ ಗುರು ನಿನ್ನೆ ಮೊನ್ನೆ ದಿನ ಗುರು ಪೌರ್ಣಿಮೆ ಅಲ್ವಾ,
ಹಾ.
ಹೋದೆ. ಇಲ್ಲೇ ವಿಜಯನಗರದಲ್ಲೇ ರಾಯರ ಮಠ ಇದೆ, ಮೃತಿಕಾ ಬೃಂದಾವನ ರಾಯರ ಮಠ ಅಂತ. ಅಲ್ಲಿಗೆ ಹೋದೆ. ಸಾಯಂಕಾಲ ಹೋಗ್ಬಿಟ್ಟು ಅಲ್ಲೂ ಅಷ್ಟೇ ರಾಯರ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಅಷ್ಟೋತ್ತರ ಶತನಾಮಾವಳಿ ಹೇಳ್ಬಿಟ್ಟು ಕಂಪ್ಲೀಟ್ ಮಾಡ್ದೆ.
ಹಾ.
ಕಂಪ್ಲೀಟ್ ಮಾಡ್ದ ಒಂದು ನಿಮಿಷಕ್ಕೆ ಏನಾಯ್ತು ಅಂದ್ರೆ ರಾಯರದು ರಥೋತ್ಸವ ಆಗಕ್ ಸ್ಟಾರ್ಟ್ ಆಯ್ತು ಬೃಂದಾವನದ ಮುಂದ್ಗಡೆ.
ಸಂಜೆನಾ?
ನಿಜ,
ಸಂಜೆನಾ? ಸಂಜೆನಾ?
ಸಂಜೆ. ಆಗ ನಾನು ಮೊನ್ನೆ ಹೋಗಿ ರಾಯರಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ರಾಯರದು ಅಷ್ಟೋತ್ತರ ಶತನಾಮಾವಳಿ ಕಂಪ್ಲೀಟ್ ಮಾಡ್ದೆ.
ಹ್ಮ್ ಹ್ಮ್.
ಅಷ್ಟೋತ್ತರ ಶತನಾಮಾವಳಿ ಕಂಪ್ಲೀಟ್ ಮಾಡ್ದ ಒಂದು ನಿಮಿಷ, ಒಂದೇ ಒಂದು ನಿಮಿಷಕ್ಕೆ ರಾಯರದು ರಥೋತ್ಸವ ಆಗಕ್ ಸ್ಟಾರ್ಟ್ ಆಯ್ತು.
ಸರಿ. ಹ್ಮ್ ಹ್ಮ್.
ನಿನ್ನೆ ಎಷ್ಟು ಅನುಭವಗಳು ನನಗೆ ರಾಯರಿದ್ದಾರೆ ಅನ್ನೋ ಅನುಭವ ನನ್ಗಾಯ್ತು. ಅಷ್ಟೇ ಅಲ್ಲ, ರಾಯರು ನನ್ನ ಜೊತೆ ಇದ್ದಾರೆ ಅನ್ನೋ ಧೈರ್ಯನೂ ಕೂಡ ನನಗೆ ಬಂತು ಗುರುಗಳೇ.
ಅಂದ್ರೆ ಒಂದು ರಾಯರು ಯಾರು ಗೊತ್ತ ಅವರು ಇಲ್ಲ, ಮಠ ಕರ್ಸ್ಕೊಂತಾರೆ. ಮಠ ಆದ್ಮೇಲೆ ನೀವು ಮಂತ್ರ ಮೂಲ ಮಾಡ್ತೀರಾ.
ಹ್ಮ್ ಹ್ಮ್
ನಿಮ್ ಮನ್ಸಿನಲ್ಲಿ ಸುಮ್ನೆ ಒಂದ್ಸಲ ಅನ್ಕೊಂತೀರಾ, ಅವ್ರ ರಾಯರೇ ಅವನ ಮುಂದೆ ಹಿಂಗೆ ಏನು ಸೇವೆ ಮಾಡ್ತೀನಿ, ನಾನು ಕೂಡ ಸೇವೆ ಮಾಡ್ಬೇಕು ಅಂತೀರಾ.
ಹ್ಮ್ ಹ್ಮ್
ಸ್ತೋತ್ರವನ್ನ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ರಾಯರು ಅಲ್ಲಿ ಮಹಾಮಂಗಳಾರತಿ ಸಿಗುತ್ತೆ, ಒಂದು ಸೂಚನೆ.
ಹ್ಮ್
ಸೊ ನಿಮ್ಮ ಒಂದು ಸ್ತೋತ್ರ ಇದೆಯಲ್ಲ, ಅವು ನನಗೆ ತಲುಪಿದೆ ಅಂತೇಳಿ ಒಂದು ಅರ್ಥ ಬರುತ್ತೆ.
ಹ್ಮ್ ಅಂದ್ರೆ ರಾಯರಿಗೆ ತೃಪ್ತಿ ಆಗೈತೆ ನಾವು ಸ್ತೋತ್ರ ಪಠನೆ ಮಾಡಿರೋಂಥದ್ದು. ಕೇಳ್ದೆ ಒಬ್ರು.
ಏನ ಸಾಮಾನ್ಯವಾಗಿ ಏನ್ ಅನ್ಕೊಂತೀವಿ,
ಹ್ಮ್
ದೇವಸ್ಥಾನದಲ್ಲಿ ಬೇಡ್ತಾ ಹೋದ್ರೆ ದೇವಸ್ಥಾನದ ಒಂದು ಗಂಟೆ ಬಡಿದ್ರೆ ಓ ಅದು ನಮ್ಗಾಗುತ್ತೆ ಅಂತೀವಿ.
ಹ್ಮ್
ಅದೇ ರೀತಿ
ಹ್ಮ್
ಮಂಗಳಾರತಿ ತುಂಬಾ ಮುಖ್ಯ. ಸೊ ಮುಗಿಯೋ ಟೈಮಲ್ಲಿ ಇದೆ
ಹ್ಮ್ ಹಾ
ಸ್ತೋತ್ರ, ಅದು ತುಂಬಾ ಶಕ್ತಿ.
ಹಾ
ನಿಮ್ಮ ಪ್ರಕಾರ ನಾನ್ ಕೇಳೋದಾದ್ರೆ ನಿಮ್ಮ ಪ್ರಕಾರ ತುಂಬಾ ಶಕ್ತಿ ಇದೆ, ಅದು ಮುಂದುವರ್ಸ್ಕೊಂಡು ಹೋಗಿ.
ಹಾ ಹಾ
ಕಷ್ಟ ಅಂತ ಗೊತ್ತಾದವ್ರಿಗೆ ಇದ್ರ ಬಗ್ಗೆ ಹೇಳಿ.
ಹಾ
ನಮ್ಗೊಂದ್ ಸಣ್ಣ ಒಂದು ಉಲ್ಕಡ್ಡಿದು ವಿಷಯ ಗೊತ್ತಾದ್ರೆ ಇನ್ನೊಬ್ಬರಿಗೆ ಅದು ಹೆಲ್ಪ್ ಆಗುತ್ತೆ ಅಂತ ಒಂದ್ ಹೇಳೋದಾದ್ರೆ ಅದನ್ನ ಯಾಕೆ ನಾವ್
ಹಾ ಹೌದೌದು. ಹ್ಮ್
ಸೊ ನಿಮ್ಮ ಒಂದು ಗೊತ್ತಾಗ್ತಾ ಇದೆ, ನಿಮ್ಮ ಒಂದು ರಾಯ ಇದ್ದಾರೆ, ನಿಮ್ಗೆ ಅನಿಸ್ತಾ ಇದೆ ರಾಯ ಜೊತೆ ಕೂಡ ಇದ್ದಾರೆ, ಬರೀ ಮಂತ್ರಾಲಯದ ಜೊತೆ ಕ್ಷಣ ಕ್ಷಣದಲ್ಲೂ ಇದ್ದಾರೆ ಅನ್ನೋದನ್ನ ನೀವು ದೃಢಪಡಿಸ್ಕೊಂಡಿದ್ದೀರಾ.
ಹಾ ನನ್ ಜೊತೆ ಇದ್ದಾರೆ ಅಂತ ನಾನು ತಿಳ್ಕೊಬಿಟ್ಟಿದೀನಿ ನಾನು. ಇಷ್ಟು ನಂದು ಅನುಭವಕ್ಕೆ ಬಂದಿದ್ದು ಮಾತು ಗುರುಗಳೇ.
ಹೌದು, ಅದೇ ಇದು ಒಂದು ನಿಮ್ಮ ಒಂದು ಪ್ರಾರಂಭ.
ಇನ್ನ ಒಳ್ಳೇದ್ ಮಾಡ್ತಾರೆ. RayaraBhakti ಹಿಂಗೆ ಉಳ್ಸ್ಕೊಂಡ್ ಹೋಗಿ.
ಉಳ್ಸ್ಕೊಂಡ್ ಹೋಗ್ತೀವಿ, ನಿಜವಾಗ್ಲೂ ಉಳ್ಸ್ಕೊಂಡ್ ಹೋಗ್ತೀವಿ.
ಅವರು ನೆಲದಲ್ಲಿ ಬರ್ತಾರೆ ಅನ್ನೋದು ಒಂದು ಉದಾಹರಣೆಯನ್ನ ಕೊಟ್ಟಿದ್ದೀರಾ. ನೋಡಿದವ್ರಿಗೆ ಅವ್ರ ಭಕ್ತಿ ಕೂಡ ಹೆಚ್ಚಾಗ್ಲಿ, ನಿಮ್ ಕೂಡ ಇದಾಗ್ಲಿ.
ಹೌದು.
ಸೇರಿಸಿ ನಾನು ರಾಯರಲ್ಲಿ ಬೇಡ್ಕೊಂತೇನೆ.
ಓಕೆ ಗುರುಗಳೇ.
ನನ್ನ ಹೇಳ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಏನೇ ಇದ್ರು ನನಗೆ ಮೆಸೇಜ್, ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀನಿ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.